ಇವತ್ತು ನನ್ನ ಬರ್ಡೇ. ಸೊ ಎಲ್ಲರೂ ನನಗೆ ಸರ್ಪ್ರೈಸ್ ಕೊಡಬೇಕು ಅಂತ ಡೋರ್ ಲಾಕ್ ಮಾಡಿಟ್ಟೋಗಿದ್ದಾರೆ. ಈಗ ಜಸ್ಟ್ 8:30, 9 ಗಂಟೆ. ಸೊ ಈಗ ಊಟ ಮಾಡೋ ಟೈಮಲ್ಲಿ ನನ್ನನ್ನು ರೂಮಿಗೆ ಕಳಿಸ್ಬಿಟ್ಟು ಬಾಗಿಲು ಹಾಕಿದ್ದಾರೆ ನನ್ನ ಮಕ್ಕಳು. ಸೊ ನಮ್ಮ ಹಸ್ಬೆಂಡು ಅವ್ರ ಜೊತೆ ಸೇರ್ಕೊಂಡು ಅದೇನು ಮಾಡ್ತಿದ್ದಾರೋ ಗೊತ್ತಿಲ್ಲ, ನೋಡೋಣ ಈಗ. ಅಲ್ಲ, ಸರ್ಪ್ರೈಸ್ ಅಂತ ಕೇಕ್ ತಂದು ಎಲ್ಲ ಬೀಳಿಸ್ಕೊಂಡು, ಸರ್ಪ್ರೈಸ್ ಮಮ್ಮಿ, ನೀನು ರೂಮಲ್ಲಿ ಇರು ಮಮ್ಮಿ ಅಂತ ಹೇಳಿ ಆ ಕೇಕ್ ಕಟ್ ಮಾಡ್ಸೋ ತಗೊಂಡು ಬಂದಿದ್ದಾರೆ.
ನೋಡಿ ಇಲ್ಲಿ ಎಲ್ಲ ಕಿತ್ಕೊಂಡು ತಿಂತಾ ಇದ್ದಾರೆ. ಅಲ್ಲೋಡಲ್ಲಿ, ಅಲ್ಲಿ ನೋಡಿ, ಅಲ್ಲಿ ನೋಡು.
ಬೀಳಿಸ್ಬಿಟ್ಟು ಅದನ್ನೇ ಎತ್ಕೊಂಡು ತಿಂತಾ ಇದ್ದಾರೆ ನೋಡಿ ನನ್ನ ಮಕ್ಕಳು.
ಅಯ್ಯೋ,
ಯಪ್ಪ, ಇದೇ ಸರ್ಪ್ರೈಸ್ ನಮ್ಮ ಮನೇಲಿ. ಸರ್ಪ್ರೈಸ್ ಕೊಡ್ತೀನಿ ಮಮ್ಮಿ, ಬಾಗ್ಲು ಹಾಕಿರ್ತೀನಿ ಅಂತ ಹೇಳಿ ಕೇಕ್ ಎಲ್ಲ
ಇರಿ, ಇನ್ನ ಸರ್ಪ್ರೈಸ್ ಇದೆ, ಬಾಗ್ಲಾಕ್ತೀವಿ ಇರಿ ಒಂಚೂರು.
ಮತ್ತೆ ಬಾಗ್ಲಾಕ್ತಾರೆ ಅಂತ ಇನ್ನೇನು ಸರ್ಪ್ರೈಸ್, ಇನ್ನೊಂದು ಪಲ್ಟಿ ಹೊಡ್ಸ್ಕೊಂಡು ಮತ್ತೆ ಈಗ ಆರ್ಡರ್ ಮಾಡಿದಾರಂತೆ, ಆರ್ಡರ್ ಬರಬೇಕು.
ಏಯ್ ಬಿಡ್ರೋ,
ವೈದ್ಯರಲ್ಲ, ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು. ಅಷ್ಟೇ ಅಲ್ಲ.
ಆಚೆ ಎತ್ತಿಡಿ, ಆಮೇಲೆ ತಿನ್ಕೋಣ.
ಇಷ್ಟರಲ್ಲಿ ಪಚಕ್ಕಾಗೋಗಿದೆ ಕೇಕ್, ಗಾಡಿಯೆಲ್ಲ ಬೀಳಿಸ್ಕೊಂಡು ಬಂದು ನಮಗೆ ಅಂತ ತಂದ್ಬಿಟ್ಟು ನೋಡಿ ಇವರು ಹೆಂಗೋ ಬಿದ್ದೋಗಿದೆ ಅಂತ ಹೇಳ್ಬಿಟ್ಟು
ಮಮ್ಮಿ, ನೀನು ಅವಳಿವರೆಗೂ ರೆಡಿ ಆಗ್ಬೇಕು.
ಏಯ್ ಸಾಕು, ಅದು ಎತ್ತಿಡಿ.
ತಿಂತಾ ಇದ್ದಾರೆ. ಇದೇ ಸರ್ಪ್ರೈಸ್ ನೋಡಿ ನಂದು ಬರ್ಡೇ.
ಹೌದು ಹೌದು ಹೌದು.
Bad luck.
ಇಲ್ಲ, ಇನ್ನ
ಅಪರೂಪಕ್ಕೆ ಕೇಕ್ ತಂದಿದ್ದಾರೆ. ಅಪರೂಪಕ್ಕೇನೆಲ್ಲ, ವರ್ಷ ವರ್ಷ ತರ್ತಾರೆ, ಬಟ್ ನೈಟೇ ತರೋರು.
ಬೇರೆ ತರ.
ಅಂಥದ್ರಲ್ಲಿ ಇವತ್ತು ಯಾಕೋ ಈ ಮುಗಿಯೋ ಟೈಮಿಗೆ ತಗೊಂಡು ಬಂದಿದ್ದಾರೆ
ಬರೀ ಇಂಥದೆಯಾ?
ಅಷ್ಟೇ ವ್ಯತ್ಯಾಸ.
ಮಮ್ಮಿ, ಸಾಂಗ್ ಹಾಕೋಣ.
ಏನಕ್ಕೆ ಸಾಂಗು?
Happy birthday song.
ಏನು ಬೇಡ. ಏನಮ್ಮ?
ನಾನು ಬರ್ಬೇಕಣ್ಣ ಅದಕ್ಕೆ.
ಹಾಂ, ಕೇಕ್ ಒಟ್ನಲ್ಲಿ ಮಜಾ ಮಾಡ್ರಿ.
ಆಯ್ ವೈಫೈ ಆನಲ್ಲಿ ಇರೋ.
ಏನು ಸರ್ಪ್ರೈಸ್, ಮತ್ತೆ ಮತ್ತೆ ಸರ್ಪ್ರೈಸ್ ಸರ್ಪ್ರೈಸ್ ಅಂದ್ಕೊಂಡು ಇವರು ಮತ್ತೆ ಕೇಕ್ ತಂದು ನಮ್ಮ ಅಕ್ಕನ ಮಕ್ಕಳನ್ನೆಲ್ಲ ಕರೆಸಿ, ಹಾಗೆ ನಮ್ಮ ಯಜಮಾನ್ರ ಅಕ್ಕನ ಮಕ್ಕಳನ್ನು ಕರೆಸಿದ್ದಾರೆ ನಮ್ಮ ಯಜಮಾನ್ರು. ಸೊ ಸರ್ಪ್ರೈಸ್ ಅಂತ ಹೇಳಿ ಒಳಗೊಳಗೇನೆ ಎಲ್ಲರನ್ನೂ ಕರೆಸ್ಕೊಂಡಿದ್ದಾರೆ. ಬಟ್ ಒಂದು ಕೇಕ್ ಹಾಳಾಯಿತು, ಮತ್ತೆ ಒಂದು ಕೇಕ್ ಆರ್ಡರ್ ಮಾಡಿ ತರಿಸ್ಕೊಂಡು ಇವರು ಸರ್ಪ್ರೈಸ್ ಸರ್ಪ್ರೈಸ್ ಅಂತ ಸುಮ್ಮನೆ ಚಿಕ್ಕ ಮಕ್ಕಳು ನಾವೇನಾದ್ರು ಕೇಕ್ ಕಟ್ ಮಾಡ್ಕೊಳ್ಳೋಕ್ಕೆ, ಚಿಕ್ಕ ಮಕ್ಳಿಗಾದರೆ ಬಿಡು ಅನ್ಬೋದು, ಬಲವಂತವಾಗಿ ಇವ್ರು ಸುಮ್ಮನೆ ತರಿಸಿ ಕಟ್ ಮಾಡಿಸ್ತಾರೆ. ಚಿಕ್ಕ ಮಕ್ಳಿಗಾದರೆ ಮಾಡಬೇಕು, ಒಂದು ಖುಷಿ ಇರುತ್ತೆ ಅನ್ಬೋದು. ನಮಗೆಲ್ಲ ಏನು ಕೇಕೆಲ್ಲ ಅದೆಲ್ಲ ಇದಿಲ್ಲ. ಸೊ ಅವರ ಆಸೆ ಏನೋ ಮಾಡ್ತಾಯಿದ್ದಾರೆ, ನೋಡೋಣ. ಇವರೇನೋ ಮಾಡ್ತಾರೆ, ಕತ್ಲು ಮಾಡ್ತಾರೆ. Cake thank you. ಚಿಕ್ಕ ಮಕ್ಳಿಗೆ ಮಾಡ್ದಂಗೆ ಮಾಡ್ತಿದ್ದೀರ. ಸ್ಮಾಲ್ ಬೇಬೀಸಾ? ನಾನೇನಾದ್ರು ಹೋಗ್ಲಿ. ಅಯ್ಯೋ ರಾಮ, ಆಫ್ ಮಾಡ್ಪ್ರೀತಾ.
ನನಗಂತೂ ಈ ಥರದ್ದೆಲ್ಲ ಅಂಟಿಸ್ಬೇಕಂದ್ರೆ ಆಗೋದೇ ಇಲ್ಲ. ನನ್ನ ಮಗ ಅಂಟಿಸ್ತಾ ಇದ್ದಾನೆ. ಸೊ ಅದು ಒಂದೊಂದ್ಸಲಿ ಹೊಡೆದ್ಬಿಡುತ್ತೆ, ಪಟ್ ಅಂತ ಫೈರ್ ಥರ ಬರುತ್ತೆ. ಅದಕ್ಕೆ ಭಯ ನಮಗೆ ಜಾಸ್ತಿ. ಸೊ ಅದಕ್ಕೆ ನಾನೇ ಇಸ್ಕೊಂಡು ನಾನೇ ಅಂಟಿಸ್ತಾ ಇದ್ದೀನಿ. ನನಗೂ ಕೂಡ ಭಯ, ಅದು ಎಲ್ಲಿ ಪಟ್ ನೋಡಿ ಪುಸ್ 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 ಅಂದ್ಬಿಟ್ಟು ಅದು ಪಟ್ ಅಂದ್ಬಿಡುತ್ತೆ. ಅದೆಲ್ಲ ಸುಮ್ಮನೆ ಡೇಂಜರ್. ಅದಕ್ಕೆ ನನಗೆ ಇಷ್ಟನೇ ಇಲ್ಲ ಅದನ್ನೆಲ್ಲ ಅಂಟಿಸೋದಕ್ಕೆ. ಆದರೂ ತೊಗೊಂಡ್ಬಂದಿದ್ದಾರೆ ಅದನ್ನು. ಅಷ್ಟೇ, ಅದು ಸುಮ್ಮನೆ ವೇಸ್ಟ್, ಅದು ಸುಮ್ಮನೆ ಸರಿ ಇರಲ್ಲ ಅವೆಲ್ಲ. ಅವನ್ನೆಲ್ಲ ಅಂಟಿಸ್ಲೇಬಾರ್ದು. ಕ್ಯಾಂಡಲ್ ಇಟ್ಟು ಅಂಟಿಸೋದೇ ಎಷ್ಟೋ ಒಳ್ಳೆಯದು. ಸೊ ನನಗಂತೂ ತುಂಬ ಭಯನೇ ಆಗೋಗುತ್ತೆ ಅದನ್ನು ಅಂಟಿಸ್ಬೇಕು ಅಂದರೆ. ಸೊ ಇನ್ನು ಗಲಾಟೆ ಗಲಾಟೆ ಮ್ಯೂಸಿಕ್ ಎಲ್ಲ ಹಾಕಿದ್ರು, ಹಾಗಾಗಿ ಇದಾಗ್ತಿತ್ತು ಡಿಸ್ಟರ್ಬೆನ್ಸು. ಸೊ ಇನ್ನೇನು ಮಕ್ಳ ಕೈಯಲ್ಲೇ ಕಟ್ ಮಾಡಿಸೋಣ ಅಂತ ಅವ್ರ ಕೈಯಲ್ಲೇ ಕಟ್ ಮಾಡಿಸ್ತಾ ಇದ್ದೆ. ಆಲ್ರೆಡಿ ಒಂದು ಕೇಕು ಪ್ಯಾಕಿಂಗಲ್ಲೇ ಬೀಳಿಸ್ಕೊಂಬಂದ್ಬಿಟ್ಟಿದ್ದಾರೆ, ಹಂಗೇನೆ ಗಾಡಿಯಲ್ಲಿ ಇಟ್ಕೊಂಡು ಜರುಗ್ಬಿಟ್ಟಿದೆ ಅದು ಫುಲ್ಲು. ನನ್ನ ಮಕ್ಕಳಿಗೆ ಕೊಟ್ಟಿದ್ದೀನಿ ಕಟ್ ಮಾಡೋದಕ್ಕೆ. ಕಟ್ ಮಾಡ್ತಾಯಿದ್ದಾರೆ ಮೂರು ಜನನು. ನನ್ನ ದೊಡ್ಡ ಮಗ ಫಸ್ಟೇ ತಿನ್ನಿಸ್ಬಿಟ್ಟು, ನಮ್ಮ ಮಕ್ಕಳು ಎಲ್ಲರೂ ತಿನ್ಸಿದ್ರು ಸ್ವಲ್ಪ ಸ್ವಲ್ಪನೇ. ನಮ್ಮ ಕ್ರಿಶು, ಲಯ ಎಲ್ಲ ತಿನ್ಸಿದ್ರು. ನಮ್ಮ ಲಯ ಜಾಸ್ತಿನೇ ಇಟ್ಬಿಟ್ಲು, ಅದು ಜಾಸ್ತಿನೇ ಆಗೋಗಿ ಬಿದ್ದೇ ಹೋಗ್ಬಿಡ್ತು, ಅಷ್ಟೊಂದು ತಿನ್ಸಿದ್ಲು. ಅವಳಿಗೊಂಥರ ಖುಷಿ, ಮಮ್ಮ ನೀನು ಆಚೆ ಬರಬೇಡ ಒಳಗಿರು ಅಂತ. ಅವ್ರ ಡ್ಯಾಡಿ ಗಿಫ್ಟ್ ಕೊಡು ನಿಮ್ಮ ಮಮ್ಮಿಗೆ ಅಂತ ಹೇಳಿ ಕೊಡ್ತಾ ಇದ್ದಾರೆ. ಸೊ ಡ್ರೆಸ್ ತೊಗೊಂಡು ಬಂದಿದ್ರು. ಯಾರು ತಂದಿದ್ದು? ನೀವಾ? ಹಳೇದಾ?
ಬರೀ ಇಂಥದೆಯಾ?
ಹಾಂ, ಅಷ್ಟೇ ಅಷ್ಟೇ.
ಸರಿ ಬರ್ರಿ, ನಾನು ತಿನ್ನಿಸ್ತೀನಿ.
ಅದ್ರಲ್ಲಿ ಇನ್ನೂ
ಏ ನೋಡಲಿ ಕಲಲೆ.
ಯಾರಪ್ಪ ಇವನು?
ಸರಿ, ನೀವು ತಿನ್ನಿಸ್ತೀರಾ ನಾನು ತಿನ್ನಿಸ್ಬೇಕಾ?
ಯಾರಾದ್ರೂ ತಿನ್ನಿ, ಇಬ್ರು ತಿನ್ಸ್ಕೊಳ್ಳಿ.
ಏನಿಲ್ಲ, ನಾನು ಮಾತ್ರ ತಿನ್ಬೇಕು.
ಅದೇ
ಕೇಕ್ ಫುಲ್ ಖಾಲಿ ಆಗಿದೆ.
ಹಾಂ, ಅಷ್ಟೇ.
ಅಂದ್ರೆ ಬರ್ಡೇ ನಂದಲ್ವಾ, ಸೊ ನನಗೆ ತಿನ್ನಿಸ್ಬೇಕು.
ಹಾಂ, ಆಯ್ತು ಆಯ್ತು, ನೆಕ್ಸ್ಟು.
ಬರ್ರಿ.
ಹೋಗ್ರು ಹೋಗ್ರು ಹೋಗ್ರು.
ಸಾಕು ಸಾಕು, ಅದು ನೀವೇ ತಿನ್ಕೊಳ್ಳಿ.
ಹೋಗಿ ಮೇಡಮ್.
ಬಿಡಿ ನೀವು, don't touch.
ಹ್ಞೂ, ನೀವು ತಿನ್ಸಿ ನಿಮ್ಮ ಚಿಕ್ಕಿಗೆ.
ತಿನ್ನಿಸ್ತೀನಿ ಮತ್ತೆ.
ಚೆರ್ರಿಗಳು ಅದು ರೇಟ್ ನೋಡ್ಬೇಡ, ಡ್ರೆಸ್ ಇಷ್ಟ ಆಯ್ತಾ ಅಂತ ನೋಡು.
ಅಂದರೆ
ಬಂದು
ಕಲರ್ ಸೂಪರ್.
ಆ ಥರ ಇದು ಸ್ಯಾರಿ ಇಲ್ಲ ಅಂದ್ರಲ್ಲ, ಅದಕ್ಕೆ ಡ್ರೆಸ್ಸು.
Dress.
ಡ್ರೆಸ್ಸು.
ಆ ಕಲರ್ ಡ್ರೆಸ್ಸು ಏನಿರಲಿಲ್ಲ.
ನೀವು ಶಾಪಿಂಗ್ ಹೋಗಿದ್ರಾ?
ನಾವು ಎಲ್ಲೆಲ್ಲ ಮಾಡಿಸ್ತೀವಿ.
ನೀವು ಮಾಡ್ದಾ?
ನಾನು ಈಗ ಬಂದಿದ್ದು ಆಫೀಸಿಂದ.
ನೀನ್ ಮಾಡ್ದಾ?
ನಾನೇ ಬೆಳಗ್ಗೆ ಹೋಗಿ ಶಾಪಿಂಗ್ ಮಾಡ್ಕೊಂಬಂದು ಗಾಡೀಲಿ ಇಟ್ಕೊಂಡಿದ್ದೀನಿ.
ಅವಳ ಮುಖ ನೋಡು, ಅವಳ ಮಖ ನೋಡು, ಶಾಪಿಂಗ್ ಮಾಡಿದ್ದು.
ಮತ್ತೆ ಯಾರು ಶಾಪಿಂಗ್ ಮಾಡ್ತಿದ್ರು?
ಯಾಕೆ ನೀನು ಹಂಗೆ
ಬರೀ ಇಂಥದೆಯಾ?
ಹೇಳ್ತೀಯಾ?
ಅಂದ್ರೆ ಅವ್ಳ ಮನೆಯಿಂದ ಆಚೆ ಬರಲ್ಲ ನಾನು
ನೈಸ್,
ಚೆನ್ನಾಗಿಲ್ವಾ?
ಇಲ್ಲದೆ ಇದ್ರೆ.
ಚೆನ್ನಾಗಿದೆ.
ಚೆನ್ನಾಗಿಲ್ಲ ಅಂದ್ರೆ ಚಂದ.
ಒಂದು ಕೇಕ್ ಮೊದಲೇ ಪರ್ಚೇಸ್ ಮಾಡಿದ್ದೀರಾ?
ವೈಫ್ನ ಹಂಗೆ ಸೈಡಲ್ಲಿ ಬಿಟ್ಬಿಡ್ರಿ.
ಕ್ರೀಮಿ ಅದು.
ಸಮೋಸ ಕೊಡಿ ಎಲ್ಲರಿಗೂ.
ಸಮೋಸ.
ಅಷ್ಟಿಲ್ಲ, ಕಮ್ಮಿ.
ಎಷ್ಟು?
ಸುಚಾ, ಒಂದು ಪ್ಲೇಟಲ್ಲಿ ಹಾಕೊಂಡು ಸಮೋಸ ಎಲ್ಲ ತಗೊಂಬ.
ಇಡಿ.
ಅದೇ.
ಇಡಿ ಇಡಿ.
ಅಷ್ಟೇನಾ? ಏನಿಲ್ಲ.
ಮುದ್ದೆ, ರೈಸ್, ಸಾಂಬಾರ್ ಇದೆ.
ಅಷ್ಟೇ, ಅದೇ. ನನ್ನ ಚಾರ್ಜ್ ಕೊಡೋದು ತಂದು ನೋಡೋಣ ಬಿಟ್ಕೊಡ.
Thank you.
ಇದು ಇನ್ಫೆಕ್ಷನ್.
ಬಾ. ಆನಾ.
ಕಚೋರೆ ಸಮೋಸೆ.
ಹೆವಿ ಹಿಟ್ಟು.
ಕಚೋರೆ ಸಮೋಸೆ.
ಏನಿದು ಹಿಂಗೆ ಹೊಡಿತೈತೆ? ಯಾಕಂದ್ರೆ ಎಲ್ಲೆಲ್ಲ ಬುಡ್ಕೊಂಡು ಹೋಗುತ್ತೆ ಅದು.
ಪಾರ್ಟಿಗೆ ಇವತ್ತು ಸಮೋಸ ಪಾರ್ಟಿ.
ಮತ್ತೆ ಕೇಕ್ ಪಾರ್ಟಿ.